ಯಾರೇ ಮೊದಲ ಬ್ರೋಕರ್ ಬೀಕರು ಯಾರು ಯಾರು ಇರಬಾರ್ದು.
ಹಾಂ ಹಾಂ ಇಲ್ಲಿ ಯಾವ ಬ್ರೋಕರ್ಗಳು ಇರೋದಿಲ್ಲ, ಯಾರಿಗೂ ಕಮಿಷನ್ ಕೊಡಬೇಕಾಗಿಲ್ಲ.
ಯಾವ ಬ್ರೋಕರ್ ಗೀಕರ್ ಯಾರು ಕಮಿಷನ್ ಗಿಮಿಷನ್ ಯಾರು ಇಲ್ಲ ಸರ್, ಡೈರೆಕ್ಟ್ ಓನರಿಂದ ತಗೋತಾ ಇರೋದು. ಹಾಫ್ ಸೈಟ್ ತಗೋತಂದ್ರೆ ಏಳುವರೆ ಲಕ್ಷ ಆಗುತ್ತೆ, ಫುಲ್ ಸೈಟ್ ಏನಾರ ತಗೋತಂದ್ರೆ ಹದಿನೈದು ಲಕ್ಷ ಸರ್.
ಹಾಂ,
ಈ ಪ್ರಾಪರ್ಟಿ ಬಂದು ಗ್ರಾಮ ಪ್ರಾಣ ಪ್ರಾಪರ್ಟಿ ಬರುತ್ತೆ, ನೈನ್ ಲೆವೆಲ್ ಬಿ ಖಾತಾ ಬರುತ್ತೆ.
ನೋಡಿ ಅಲ್ಲೆಲ್ಲ ಆಲ್ರೆಡಿ ಮನೆ ಕಟ್ಕೊಂಡು ಫಿಲ್ ಆಗಿದಾವೆ.
ನಮ್ಮದೇ ಸರ್ ಅದು ಫೇಸ್ ಒನ್, ಬೈಲಂಜಿನ ಎಂಕ್ಲು ಫೇಸ್ ಒನ್ನು, ಇದು phase two.
ಹಾಂ, Phase two.
Yes
S, ನಮ್ಮ ಹತ್ರ ತುಂಬ ದುಡ್ಡಿಲ್ಲ ಸರ್, ನಮ್ಗೇನಾದರೂ ಲೋನ್ ಫೆಸಿಲಿಟೀಸ್ಗಳು ಸಿಗುತ್ತಾ?
yes sir, ಖಂಡಿತ ಸರ್ ಕೊಡೋಣ. ಅವ್ರಿಗೆ ಯಾವ ಥರ ಅನುಕೂಲ ಬೇಕು, ಇಲ್ಲ ಲೋ ಬಜೆಟಲ್ಲಿ ಬೇಕಾ, ಇಲ್ಲ ನಮಗೆ ಒಂದು ಸಪೋರ್ಟ್ ಮಾಡ್ಕೊಂಡು ಯಾವ ಥರ ಸಪೋರ್ಟ್ ಬೇಕು ಖಂಡಿತ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಗೆ ತುಂಬ ಲೇಔಟ್ಗಳಿದೆ, ಅವ್ರಿಗೆ ಯಾವ ಪ್ರೈಸಲ್ಲಿ ಬೇಕು ಆ ಪ್ರೈಸ್ ಖಂಡಿತ ಕೊಡ್ತೀನಿ.
ಓಕೆ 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 ಹಾಂ
ಇಲ್ಲ ಸರ್ ನಂಗೆ ಇಲ್ಲೇ ಒಂದು ಸೈಟ್ ಬೇಕು, ಇದು ಚೆನ್ನಾಗಿದೆ ಅಂತ ಬಂದರೆ ಇಲ್ಲೂ ಒಂದು ಏನೋ ಒಂದು ಖಂಡಿತ ಒಂದು ಸಪೋರ್ಟ್ ಮಾಡಿ ಲೋನ್ ಮಾಡಿಸ್ಕೊಡ್ತೀನಿ ಸರ್. ಆಲ್ರೆಡಿ ಬಂದು ಡ್ರೈನೇಜ್ ವರ್ಕ್ ಆಗಿದೆ, ವಾಟರ್ ಕಲೆಕ್ಷನ್ ಆಲ್ರೆಡಿ ವರ್ಕಿಂಗ್ ನಡೀತಿದೆ, ನಿಮಗೆ ಎಲೆಕ್ಟ್ರಿಕಲ್ ಪೋಲ್ ಬಂದಿದೆ, ಲೈನ್ ಎಳಿಸ್ಬೇಕು. ಬಂದೆ ಪ್ರೀ ಲಾಂಚಿಂಗ್ ಬಿಡ್ತಾರಂದ್ರೆ ಲಿಮಿಟೆಡ್ ಡೆವಲಪ್ಮೆಂಟ್ ಆಗಿದೆ. ಇನ್ನೊಂದು ಸ್ವಲ್ಪ ದಿನದಲ್ಲಿ ಫುಲ್ಲು ಡೆವಲಪ್ಮೆಂಟ್ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೀನಿ. ಅಲ್ಲಿ ನಿಮ್ಮ ಚಾನಲ್ ಕಡೆಯಿಂದ ನೋಡಿ ಬುಕ್ಕಿಂಗ್ ಯಾರು ಮಾಡ್ಕೋತಾರೋ ಅರ್ಧ ಕೆ ಜಿ ಬೆಳ್ಳಿ ಫ್ರೀ ಕೊಡ್ತೀನಿ.
ಹಾಂ ಓಕೆ, ಅದು ಬೇಡ ಅಂತ ಹೇಳಿದ್ರೆ?
ಅದು ಬೇಡ ಅಂದರೆ ಅಮೌಂಟ್ ಏನಿದೆ ಸರ್ ಲೆಸ್ ಮಾಡ್ಕೊಡ್ತೀನಿ. ನಿಮ್ಗೆ ಹೈವೇಂದ just two and half kilometre ಬರುತ್ತೆ. ನಿಮ್ಗೆ ಈ ರೋಡ್ ಸ್ಟ್ರೈಟ್ ಹೋದರೆ Shivakumar Swami engineer school college ಇದೆ, Gollahalli ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿಂದ ಬರ್ತೀನಿ ನಿಮಗೆ ಬೈರದಾಕ್ನಳ್ಳಿ ರೈಲ್ವೆ ಸ್ಟೇಷನ್ ಇದೆ. ನೀವು ನೆಲಮಂಗಲ ಸಿಟಿಗೆ ಹೋಗ್ತಿದ್ರೆ ಹರ್ಷ ಹಾಸ್ಪಿಟ್ಲು, ಹರ್ಷ ಸ್ಕೂಲು ಎಲ್ಲ ಫೆಸ್ ಎಲ್ಲ ಥರ ಫೆಸಿಲಿಟಿ ಬರ್ತಿದೆ. ನಿಮಗೆ ನೆಲಮಂಗ್ಲವರೆಗೂ ಮೆಟ್ರೋ ಬರ್ತಿದೆ. ಮೆಟ್ರೋ ಫ್ಯೂಚರಲ್ಲಿ ಇವಾಗ ಏನು ನೀವು ಬೆಂಗಳೂರು ನೋಡ್ತಾ ಇದ್ದೀರಾ, ಫಸ್ಟು ಮೆಟ್ರೋ ಬರೋಕ್ಕೆ ಮುಂಚೆ ಎಷ್ಟು ಪರದಾಡ್ತದೆ, ಇವಾಗ ಮೆಟ್ರೋ ತುಂಬ ಈಸಿ ಆಗಿದೆ. ಪ್ಲಸ್ ಪಾಯಿಂಟ್ ಏನಂದರೆ ಸರ್, ನಿಮಗೆ ಎನ್ ಎಚ್ ನೋಡಿ, ನಿಮ್ಗೆ ಹೈವೇ ಇರೋದ್ರಿಂದ ನಿಮಗೆ ಎಲ್ಲ ಥರನೂ ಡೆವಲಪ್ಮೆಂಟ್ ಸಿಗುತ್ತೆ. ಎಲ್ಲೇ ಹೋಗಿ ನೀವು ಒಳಗಡೆ ಗಿಳಗಡೆ ಎಲ್ಲೂ ಹೋಗಂಗೆ ಇಲ್ಲ, ಹೈವೇನೆ. ಅವ್ರೇನೋ ಸೇಲ್ ಮಾಡ್ತೀನಿ ಸರ್, ಅವ್ರೇನು ಹದಿನೈದು ಲಕ್ಷ ಬಂಡವಾಳ ಹಾಕಿರ್ತಾರ, ಹಂಡ್ರೆಡ್ ಪರ್ಸೆಂಟ್ ತರ್ಟಿ ಲ್ಯಾಕ್ ಹೋಗೇ ಹೋಗುತ್ತೆ. ಟೆನ್ ತೌಸಂಡ್ ಕೊಟ್ಟು ಬುಕ್ಕಿಂಗ್ ಅಷ್ಟೇ ಇಡ್ತಾರೆ. ನಾನು ಒಂದು ಲಕ್ಷ ಎರಡು ಲಕ್ಷ ಯಾವುದೂ ಇಲ್ಲ, ಹತ್ತು ಸಾವಿರ ಕೊಟ್ಟು ಹೋಲ್ಡ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ ತೋರಿಸ್ಕೊಳ್ಳಿ, ಓಕೆ ಆಯ್ತಾ ನೆಕ್ಸ್ಟ್ ಫರ್ದರ್ ಮೂವ್ ಆಗಲಿ.
ಓಕೆ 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 ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ಬೆಂಗಳೂರಲ್ಲಿ ಒಂದು ಸೈಟ್ಸ್ ಇರಬೇಕು, ನಮ್ಮ ಒಂದು ಸೈಟು ಇರಬೇಕು ಅಂತ ಹೇಳಿ ಸುಮಾರು ಜನ ಅಲೆದಾಡೋದನ್ನು ನಾನು ನೋಡಿದ್ದೆ. ಆದರೆ ಇವತ್ತಿನ ದಿನದಲ್ಲಿ ನಾವು ಬೆಂಗಳೂರು ಒಳಗಡೆ ತಗೊಳ್ಳೋಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಸ್ವಲ್ಪ ನೆಲಮಂಗಲ ಹತ್ರ ಆಸುಪಾಸಲ್ಲಿ ನಾವೇನಾದರೂ ಇವತ್ತು ಸೈಟ್ಸ್ ತಗೊಂಡ್ರೆ ಮುಂದಿನ ದಿನದಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ಗೆ ಒಂದೊಳ್ಳೆ ವ್ಯಾಲ್ಯೂ ಬರೋದಂತೂ ಖಂಡಿತವಾಗಿಯೂ ಸತ್ಯ. ಒಂದಿಷ್ಟು ಜನ ಇನ್ವೆಸ್ಟಿಗೆ ಸೈಟ್ಸನ್ನು ತಗೊಂಡ್ರೆ, ಇನ್ನೊಂದಿಷ್ಟು ಜನ ನೋಡಿ ಅಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾರೆ ನೋಡಿ. ಸೊ ಆ ಥರ ಮನೆ ಕಟ್ಕೊಂಡು ಇರಬೇಕು ಅಂತಾನು ಒಂದಿಷ್ಟು ಜನ ಸೈಟ್ಸನ್ನು ಹುಡುಕ್ತಾ ಇರ್ತಾರೆ. ಅದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತಾನೆ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸದ್ಯಕ್ಕೆ M K Nandi developers ಅವರ ಒಂದು ಲೇಔಟನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಜೊತೆಗೆ ಈ ವಿಡಿಯೋದಲ್ಲಿ ಮಾತಾಡೋದಕ್ಕೆ ಎಂ ಕೆ ನಂದಿ ಡೆವಲಪರ್ಸ್ನ ಡೆವಲಪರ್ ಆಗಿರುವಂತಹ ವಿಜಯ್ ಅವರಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ಸರ್ ನಮಸ್ತೆ.
ನಿಮ್ಮ ಹಳೆಯ ಲೇಔಟ್ಸನ್ನು ನಾವು ಆಲ್ರೆಡಿ ತೋರಿಸಿದ್ದೀವಿ ಒಂದೆರಡು, ಅದು ಕಂಪ್ಲೀಟ್ಲಿ ಸೋಲ್ಡ್ ಔಟ್, ಅಲ್ಲಿ ಎಲ್ಲಿ ಅವಕಾಶನೇ ಇಲ್ಲ ಈಗ ತಗೊಳ್ಳೋಕೆ.
ಎಸ್ ಹೌದು ಹೌದು ಸರ್, ಯಾವುದೂ ಇಲ್ಲ.
ಈಗ ಯಾವ್ದಾದ್ರು ಹೊಸ್ತಿದೆಯಾ ಸರ್ ಅಂತ ಕೇಳಿದಾಗ, ಇದೆ ಸರ್, ಒಂದು ಮಾಡ್ತಿದ್ದೀವಿ, ಇದೇ ಫಸ್ಟು, ಇವತ್ತೇ ಸ್ಟಾರ್ಟ್ ಬುಕ್ಕಿಂಗು.
ಎಸ್, ಇವತ್ತೇ ಲಾಂಚಿಂಗ್ ಸರ್ ಮಾಡ್ತಿರೋದು.
Yes yes so ಹಾಗಾಗಿ ಫಸ್ಟು ನಾವೇ ಇಲ್ಲಿಗೆ ಬಂದಿದ್ದೀವಿ, ಇದನ್ನು ತೋರಿಸ್ತಾ ಇದ್ದೀವಿ. ನೀವು ಆ ಕಡೆ ಅಲ್ಲಿ ನೋಡ್ಬೋದು, ಅಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಸೊ ಕೆಲಸ ನಡೀತಿದೆ. ಈ ಈ ಈಗ ಎಷ್ಟು ಡೆವಲಪ್ ಆಗಿದೆ ಸರ್ ಇದು?
ಸರ್ ಖಂಡಿತ ನೋಡಿ, ನೀವೇ ನೋಡ್ತಿದ್ದೀರಲ್ಲ, ಫುಲ್ ಡೆವಲಪ್ಮೆಂಟ್ ಕೆಲಸಗಳು ಮಾಡ್ತಿದ್ದಾರೆ.
ಓಕೆ. ಹಾಂ ಹಾಂ
ನಿಮ್ಗೆ ಸ್ವಲ್ಪ ದಿನದಲ್ಲಿ ಫುಲ್ ಕಂಪ್ಲೀಟ್ ಮಾಡಿ ಕೊಟ್ಬಿಡ್ತೀವಿ. ಇವಾಗ ಪ್ರೀ ಲಾಂಚಿಂಗ್ ಇರೋದೋಸ್ಕರ ಅದಕ್ಕೆ ನಿಮ್ಮನ್ನ ಕರೆಸಿ ವಿಡಿಯೋ ಮಾಡ್ತೀನಿ.
ಓಕೆ ಓಕೆ ಹಾಂ ಎಸ್,
ಲಾಂಚಿಂಗ್ ಆಫರ್ ಅಂತ ಒಂದು ಕೊಟ್ಟರೆ ಫುಲ್ ಡೆವಲಪ್ಮೆಂಟ್ ಆದ್ಮೇಲೆ ಸೈಟ್ ತಗೊಳಕ್ಕಾಗಲ್ಲ, ಯಾಕಂದ್ರೆ ಪ್ರೈಸ್ ಹೈಕ್ ಆಗ್ತಾ ಹೋಗುತ್ತೆ.
ಆಗಲ್ಲ. Correct correct.
Number one development ಬರುತ್ತೆ, third class development B M R D development ಏನು ಮಾಡಿರ್ತಾರೆ ಅದು ಖಂಡಿತ ಮಾಡ್ಕೊಡ್ತೀವಿ ಸರ್ ಈ ಲೇಔಟ್ಗೆ.
ಓಕೆ, ಇದು ಎಲ್ಲಿ ಬರುತ್ತೆ ಸರ್ ಎಕ್ಸಾಕ್ಟ್? ನೆಲಮಂಗಲದಿಂದ ನಾನೊಂದು ಐದಾರು ಕಿಲೋಮೀಟರ್ ಒಳಗಡೆ ಬಂದೆ ಈಗ.
ಎಸ್, ಎಕ್ಸಾಕ್ಟ್ ಪ್ಲೇಸ್ ಬನ್ನಿ ಸರ್, ನೆಲಮಂಗಲ ಬಂದರೆ ನಿಮಗೆ Gollahalli ಅಂತ ಬರುತ್ತೆ, ಬೈಲಾಂಜನೇಯ ದೇವಸ್ಥಾನ ಇದೆ.
ಹಾಂ ಓಕೆ okay okay
ಆರ್ಚ್ road left ಹತ್ಕೊಂಡ್ರೆ Tyagadahalli village ಅಟ್ಯಾಚೇ ಮಾಡಿರೋದು.
ಓಕೆ ಓಕೆ
ನಮ್ದು ನೆಕ್ಸ್ಟ್ ಫಸ್ಟ್ ಬಂದು ಫೇಸ್ ಒನ್ ಮಾಡಿದ್ದು ತ್ಯಾಗದಳ್ಳಿ ವಿಲೇಜಲ್ಲೇ.
ಅಲ್ಲಿ ನಾವು ಲಾಸ್ಟ್ ಟೈಮ್ ತೋರಿಸಿದ್ದೀವಿ ಅದನ್ನು.
ಎಸ್, ಲಾಸ್ಟ್ ಟೈಮ್ ತೋರಿಸಿದ್ದು ಬೈಲಾಂಜನೇಯ ಫೇಸ್ ಒನ್ ಅಂತ ಮಾಡಿದ್ದು.
ಎಸ್, ಹಾಂ ಹಾಂ ಓಕೆ,
ಇದಕ್ಕೆ ಬಂದು ಬೈಲಾಂಜನೇಯ ಫೇಸ್ ಟೂ ಅಂತ ಲೇಔಟ್ ಹೆಸರು ಇಟ್ಟಿದ್ದೀವಿ.
ಫೇಸ್ ಟೂ ಇದು.
ಫೇಸ್ ಟೂ ಇದು.
ಓಕೆ, ಎಲ್ಲ ಡೆವಲಪ್ಮೆಂಟ್ಗಳು ಕಂಪ್ಲೀಟಾಗಿ ನೀವು ಮಾಡಿಕೊಡ್ತೀರಾ. ಈಗ ರೈಟ್ ನಾವು ಕೆಲಸ ನಡೀತಾ ಇದೆ.
ಖಂಡಿತ ಸರ್,
ಓಕೆ, ಆ ಕಡೆ ಹೋದರೆ ಅಲ್ಲಿ ರಾಮದೇವ್ರ ಬೆಟ್ಟ ಇದೆ, ಅದೊಂದು ವಿಶೇಷ ಅಂತ ಅನ್ಸುತ್ತೆ.
ಹೌದು ಸರ್.
ಅಲ್ಲಿ ನೋಡಿ, ಅಲ್ಲಿ ಬೆಟ್ಟ ಕಾಣಿಸ್ತಿದೆ. ಸೊ ಸರ್, ಇಲ್ಲಿ ಈಗ ಸದ್ಯಕ್ಕೆ ಎಷ್ಟು ರೇಟ್ ಓಡ್ತಿದೆ ಸರ್? ಸ್ಕ್ವೇರ್ ಫೀಟಿಗೆ ಎಷ್ಟಿದೆ ಇಲ್ಲಿ ಅಂತ
ಸರ್ ಇಲ್ಲಿ ಬಂದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹೋಗ್ತೀನಿ ಅಂದರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬರುತ್ತೆ ಈ ಪ್ರೆಸೆಂಟ್.
ಈಗ ಇದು ನಾವು ನಿಂತಿರೋ ಲೇಔಟಲ್ಲಿ?
ಎಸ್, ನೀವು ಹಾಫ್ ಸೈಟ್ ತಗೋತೀನಿ ಅಂದರೆ ಏಳುವರೆ ಲಕ್ಷ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
ಫುಲ್ ಸೈಟ್ ಏನಾರ ತಗೋತೀನಿ ಅಂದರೆ ಹದಿನೈದು ಲಕ್ಷ ಆಗುತ್ತೆ.
ಸರ್, ಆದರೆ ಈ ಸರೌಂಡಿಂಗಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇದ್ದಂಗೆ ಇದೆಯಲ್ಲ, ನೀವು ಹೆಂಗೆ ಕಡಿಮೆ ಕೊಡ್ತಿದ್ದೀರಾ ಅಂತ?
ಕಣ್ ಖಂಡಿತ ಸರ್, ಈ ಸರೌಂಡಿಂಗಲ್ಲಿ ಯಾವ ತುಂಬ ಎಲ್ಲ ಕಡೆ ವಿಚಾರಿಸ್ಕೊಬಂದ್ರು ಈ ಪ್ರೈಸ್ಗೆ ಈ ಲೊಕಾಲಿಟಿ ಹೈವೇ ಅಟ್ಯಾಚ್ ಆಗಿರೋ ಲೇಔಟ್ ಎಲ್ಲೂ ಖಂಡಿತ ಈ ಪ್ರೈಸ್ ಸಿಗಲ್ಲ.
ಓಕೆ, ಹೌದು. ಎಸ್ ಎಸ್ ನೋಡಿ ವೀಕ್ಷಕರೇ, ಇಲ್ಲೇ ಇಲ್ಲೇ ಹೈವೇ ಇರೋದು.
ನೀವು ಕಾಣ್ತೀರಿ ನೋಡಿ ಅದೇ ಹೈವೇ
ಅಲ್ಲಿ ಅಲ್ಲಿ ಒಂದು ಕಾರು ಜೆ ಸಿ ಬಿ ಎಲ್ಲ ನಿಂತಿದೆಯಲ್ಲ, ಅಲ್ಲೇ ಹೈವೇ ಇರುವಂಥದ್ದು. ಬಹುಶಃ ಇದು ತಾರ ಆದ್ಮೇಲೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ.
ಮತ್ತು ಬ್ಯೂಟಿಫುಲ್. ಖಂಡಿತ ಸರ್,
ಇನ್ನೊಂದು ವಿಚಾರ, ಸಪೋಸ್ ಎಲ್ಲ ಕಂಪ್ಲೀಟ್ ಡೆವಲಪ್ಮೆಂಟ್ ಆದ್ಮೇಲೆ ಏನಾದರೂ ನೀವು ಬಂದ್ರೆ ಇದ್ರ ರೇಟ್ ಇನ್ನೂ ಜಾಸ್ತಿ ಆಗ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಹೈಕ್ ಮಾಡೇ ಮಾಡ್ತೀವಿ ಸರ್.
ಮಾಡೇ ಮಾಡ್ತೀರಾ?
ಎಸ್, ಅದಕ್ಕೆ ಅಂತಲೇ ಪ್ರೀ ಲಾಂಚಿಂಗ್ ಬಿಡ್ತಿರೋದು.
ಎಸ್, ಓಕೆ,
ಇವಾಗ ಬಂದು ಯಾರು ಬುಕ್ಕಿಂಗ್ ಅಂತ ಮಾಡ್ಕೊಂಡು ಒಂದು ಬ್ಲಾಕಿಂಗ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಮುಂದುವರಿತಾರೋ ಹಂಡ್ರೆಡ್ ಪರ್ಸೆಂಟ್ ಅವರು ಮುಂದೆ ದಿನ ಡೆವಲಪ್ಮೆಂಟ್ ಆದ್ಮೇಲೆ ಸೇಲ್ ಮಾಡ್ತೀನಿ ಅಂದರೆ ಸೇಲ್ ಯಾರ ಮಾಡಿದ್ರು ಇಲ್ಲ ಅವ್ರು ಅವ್ರಿಗೆ ಆಶ್ಚರ್ಯ ಆಗಬೇಕು, ನಾವು ಇಲ್ಲಿ ಸೈಟ್ ತಗೊಂಡ್ವಾ ಅಂತ ಅವ್ರಿಗೆ ಖುಷಿ ಆಗ್ಬೇಕು.
ಹಾಂ, ಓಕೆ, ಹಾಂ ಹಾಂ ಓಕೆ, ಹಾಂ ಹಾಂ
ಆ ಪ್ರೈಸ್ ಬಂದೇ ಬರುತ್ತೆ
ಓಕೆ. ಇದು ಖಾತಾ ಯಾವ್ದು ಬರುತ್ತೆ, ಹೆಂಗೆ ಇದು ಇದು ಅಂತ?
ಸರ್. ಈ ಪ್ರಾಪರ್ಟಿ ಬಂದು ಗ್ರಾಮ ಪ್ರಾಣ ಪ್ರಾಪರ್ಟಿ ಬರುತ್ತೆ, ನೈನ್ ಲೆವೆಲ್ ಬಿ ಖಾತಾ ಬರುತ್ತೆ, ಲೆವೆನ್ ಬಿ ಖಾತಾ ಬರುತ್ತೆ.
ಓಕೆ ಓಕೆ, ಬಿ ಖಾತಾ, ಲೆವೆನ್ ಬಿ ಖಾತಾ ಬರುತ್ತೆ.
ಹೌದು, ಎಸ್,
ಓಕೆ, ಈಗ ವಾಟರ್ ಫೆಸಿಲಿಟಿ ಅಥವಾ ಡ್ರೈನೇಜು ಮತ್ತು ಕರೆಂಟು ಇದೆಲ್ಲ ವರ್ಕು?
ಎಲ್ಲ ವರ್ಕ್ ಸರ್ ಆಲ್ರೆಡಿ ಬಂದು ಡ್ರೈನೇಜ್ ವರ್ಕ್ ಆಗಿದೆ, ವಾಟರ್ ಕಲೆಕ್ಷನ್ ಆಲ್ರೆಡಿ ವರ್ಕಿಂಗ್ ನಡೀತಿದೆ, ನಿಮಗೆ ಎಲೆಕ್ಟ್ರಿಕಲ್ ಪೋಲ್ ಬಂದಿದೆ, ಲೈನ್ ಎಳಿಸ್ಬೇಕು.
ಹಾಂ, ಓಕೆ ಓಕೆ, ಹಾಂ ಹಾಂ ಓಕೆ,
ಬಂದೆ ಪ್ರೀ ಲಾಂಚಿಂಗ್ ಬಿಡ್ತೋದ್ರಿಂದ ಲಿಮಿಟೆಡ್ ಡೆವಲಪ್ಮೆಂಟ್ ಆಗಿದೆ.
ಹಾಂ ಹಾಂ.
ಇನ್ನೊಂದು ಸ್ವಲ್ಪ ದಿನದಲ್ಲಿ ಫುಲ್ಲು ಡೆವಲಪ್ಮೆಂಟ್ ಮಾಡಿ ಕಂಪ್ಲೀಟ್ ಮಾಡಿ ಕೊಡ್ತೀನಿ.
ಟೋಟಲ್ ಎಷ್ಟು ಎಕರೆ ಇದೆ ಸರ್? ಎಷ್ಟು ಸೈಟ್ಸ್ ಇದೆ ಇಲ್ಲಿ?
ಟೋಟಲ್ಲು ಬಂದು ಸರ್ ನಾಲ್ಕು ಎಕರೆ ಮೂವತ್ತ್ನಾಲ್ಕು ಕುಂಟೆ ಬರುತ್ತೆ ಟೋಟಲ್ಲು.
ಓಕೆ,
ನೂರ ಮೂವತ್ತೈದು ಸೈಟ್ ಬರುತ್ತೆ ಟೋಟಲ್
ಹಾಂ ಹಾಂ, ನೂರ ಮೂವತ್ತ ಐದು ಸೈಟ್ಸ್ ಬರುತ್ತೆ.
site. Yes, ಡೈಮೆನ್ಷನ್ ಸರ್ ತರ್ಟಿ ಫಾರ್ಟಿನೂ ಸಿಗುತ್ತೆ, ಟ್ವೆಂಟಿ ತರ್ಟಿನೂ ಸಿಗುತ್ತೆ, ಟ್ವೆಂಟಿ ಫಾರ್ಟಿನೂ ಸಿಗುತ್ತೆ, ತರ್ಟಿ ಫಿಫ್ಟಿನೂ ಸಿಗುತ್ತೆ.
dimension ಯಾವ್ದು ಅಂತ ಹೇಳ್ಬೋದಾ? ಓಕೆ, ಯಾವ ಡೈಮೆನ್ಷನ್?
ಆಲ್ ಡೈಮೆನ್ಷನ್, ಯಾಕಂದ್ರೆ ಇವಾಗ ಲಾಂಚ್ ಮಾಡ್ತಾರಿಂದ ಎಲ್ಲ ಡೈಮೆನ್ಷನ್ ಖಾಲಿ ಇದೆ.
ಹಾಂ ಹಾಂ
ಯಾರು ಬಂದು ಫಸ್ಟ್ ಬುಕ್ಕಿಂಗ್ ಮಾಡ್ಕೋತಾರೋ ಅವ್ರಿಗೆ ಅವೈಲಬಿಲಿಟಿ ಸಿಗುತ್ತೆ.
ಹಾಂ ಹಾಂ. ನೋಡಿ ವೀಕ್ಷಕರೇ, ಯಾರಾದರೂ ಸೈಟ್ಸನ್ನು ಹುಡುಕ್ತಾ ಇದ್ರೆ ಈ ಒಂದು ಅವಕಾಶನ ಬಳಕೆ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇವರ ಹಳೆಯ ಲೇಔಟನ್ನು ಕೂಡ ನಾವು ತೋರಿಸಿದ್ದೀವಿ. ಬಹುಶಃ ಅಲ್ಲಿ ನಮ್ಗೆ ಕಾಣಿಸ್ತಿದೆ, ಅದು ಮನೆಗಳ ಮಧ್ಯದಲ್ಲಿ ಕಾಣಿಸ್ತಿದೆ.
ಎಸ್, ಅದೇ ಲೇಔಟೇ ಸರ್.
ಅಲ್ಲಿ ಆಲ್ರೆಡಿ ಸುಮಾರು ಮನೆಗಳು ಆಗ್ಬಿಟ್ಟಿದ್ದಾವೆ, ಅದು ಕಂಪ್ಲೀಟ್ ಆಗಿ ಸೋಲ್ಡ್ ಔಟ್, ಅಲ್ಲಿ ಯಾವುದೇ ಅವಕಾಶಗಳಿಲ್ಲ.
ಎಸ್, ಯಾವುದೂ ಇಲ್ಲ ಸರ್.
ಓಕೆ, ಇಲ್ಲಿ ಈಗ ಸದ್ಯಕ್ಕೆ ಇವರು ಮೈನ್ ರೋಡಿಗೆ ಅಟ್ಯಾಚ್ ಆಗಿನೇ ವಿಲೇಜ್ ಮಧ್ಯದಲ್ಲಿ ಒಂದು ಈ ಈ ಲೇಔಟನ್ನು ಮಾಡಿದ್ದಾರೆ. ಸರ್, ಈಗ ನಮ್ಮ ಹತ್ರ ತುಂಬ ದುಡ್ಡಿಲ್ಲ ಸರ್, ನಮ್ಗೇನಾದರೂ ಲೋನ್ ಫೆಸಿಲಿಟೀಸ್ಗಳು ಸಿಗುತ್ತಾ?
ಎಸ್ ಸರ್, ಖಂಡಿತ ಸರ್ ಕೊಡೋಣ.
ಹಾಂ
ಬಂದು ಅವ್ರು ಕುತ್ಕೊಂಡು ಚರ್ಚೆ ಮಾಡಲಿ, ಅವ್ರಿಗೆ ಯಾವ ಥರ ಅನುಕೂಲ ಬೇಕು, ಇಲ್ಲ ಲೋ ಬಜೆಟಲ್ಲಿ ಬೇಕಾ, ಇಲ್ಲ ನಮಗೆ ಒಂದು ಸಪೋರ್ಟ್ ಮಾಡ್ಕೊಡಿ, ಯಾವ ಥರ ಸಪೋರ್ಟ್ ಬೇಕು ಖಂಡಿತ ಮಾಡ್ಕೊಡ್ತೀನಿ.
ಹಾಂ ಹ್ಞೂ ಹ್ಞೂ
ಯಾಕಂದರೆ ನಮ್ಗೆ ತುಂಬ ಲೇಔಟ್ಗಳಿದೆ, ಅವ್ರಿಗೆ ಯಾವ ಪ್ರೈಸಲ್ಲಿ ಬೇಕು ಆ ಪ್ರೈಸಲ್ಲಿ ಖಂಡಿತ ಕೊಡ್ತೀನಿ.
ಓಕೆ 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 ಹಾಂ
ಇಲ್ಲ ಸರ್ ನಂಗೆ ಇಲ್ಲೇ ಒಂದು ಸೈಟ್ ಬೇಕು, ಇದು ಚೆನ್ನಾಗಿದೆ ಅಂತ ಬಂದರೆ ಇಲ್ಲೂ ಒಂದು ಏನೋ ಒಂದು ಖಂಡಿತ ಒಂದು ಸಪೋರ್ಟ್ ಮಾಡಿ ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, ಬ್ಯಾಂಕ್ ಲೋನ್ ಆಗುತ್ತೆ.
ಲೋನು ಕೂಡ ಆಗುತ್ತೆ, ಲೋನು ಕೂಡ ಆಗುತ್ತೆ
Okay okay super. E M I facility ಆ ಥರ ಏನಾದರೂ ಇದೆಯಾ ಸರ್?
ಸರ್. ಇ ಎಮ್ I ಎಲ್ಲ ಯಾವುದೂ ಕೊಡೋಕೆ ಹೋಗಲ್ಲ. ಯಾಕೋಸ್ಕರ ಅಂದರೆ ನಮ್ಮದು ಓನ್ ಲೇಔಟ್ ಆಗೋದ್ರಿಂದ ಯಾವುದು ಇ ಎಮ್ I ಕೊಡಲ್ಲ.
ಓಕೆ
ನಿಮಗೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇ ಎಮ್ I ಕೊಟ್ಟು ಏನು ಮಾಡ್ತಾರೆ, ಎರಡು ಮೂರು ವರ್ಷ ಕೊಡ್ತೀನಿ ಅಂತ ಹೇಳ್ತಾರೆ, ಅಲ್ಲಿವರೆಗೂ ಅಗ್ರಿಮೆಂಟ್ ಆಗಿರುತ್ತೆ, ರಿಜಿಸ್ಟ್ರೇಷನ್ ಆ ಥರ ನಾವು ಮಾಡೋಕೆ ಹೋಗಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಇಲ್ಲಿವರೆಗೂ ನಮ್ಮದು ಯಾವುದೇ ಒಂದು ಲೇಔಟ್ ಮಾಡಿದ್ರು ನಾವು ಓನ್ ಲೇಔಟೇ ಮಾಡೋದು.
ಓಕೆ
ಏನಕ್ಕೋಸ್ಕರ ಗ್ರಾಹಕರಿಗೆ ನಮ್ಮಿಂದ ಡೈರೆಕ್ಟ್ ತಲುಪಬೇಕು, ಯಾರೇ ಮಧ್ಯದ ಬ್ರೋಕರು ಬೀಕರು ಯಾರು ಯಾರು ಇರಬಾರ್ದು.
ಹಾಂ ಹಾಂ ಇಲ್ಲಿ ಯಾವ ಬ್ರೋಕರ್ಗಳು ಇರೋದಿಲ್ಲ, ಯಾರಿಗೂ ಕಮಿಷನ್ ಕೊಡಬೇಕಾಗಿಲ್ಲ.
ಯಾವ ಬ್ರೋಕರ್ ಗೀಕರ್ ಯಾರು ಕಮಿಷನ್ ಗಿಮಿಷನ್ ಯಾರು ಇಲ್ಲ ಸರ್, ಡೈರೆಕ್ಟ್ ಓನರಿಂದ ತಗೋತಾ ಇರೋದು.
ಓಕೆ
ಅದಕ್ಕೋಸ್ಕರನೇ ಬೆಸ್ಟ್ ಪ್ರೈಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಟ್ ಈ ಪ್ರೈಸಲ್ಲಿ ಅವ್ರು ಹುಡುಕ್ ಸುತ್ತಮುತ್ತ ಹುಡುಕರು ಯಾವುದೇ ಕಾರಣಕ್ಕೂ ಸಿಗಲ್ಲ.
ಓಕೆ ಓಕೆ ಈಗ ನಾವು ಬಂದಿದ್ದೀವಿ ಸರ್, ನಮ್ಮ ವೀಕ್ಷಕರು ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಎಸ್ ಖಂಡಿತ
ಒಂದು ಸೈಟ್ಸನ್ನು ತಗೋಬೇಕು ಅಂದ್ರೆ ತಗೊಳ್ಳಿ.
ಖಂಡಿತ
ಸೊ ನಮ್ಮ ವಿಡಿಯೋ ನೋಡ್ಕೊ ಬಂದ್ರೆ ಅವ್ರಿಗೆ ಏನಾದ್ರು ಲಾಭ ಆಗಬೇಕಲ್ಲ, ಅವ್ರಿಗೆ ಏನು ಆಫರ್ ಕೊಡ್ತೀರಾ, ಏನಾದರೂ ಸ್ಪೆಷಲ್ ಆಗಿ ಏನಾದರೂ?
ಸರ್. ಈ ಲೇಔಟಲ್ಲಿ ನಿಮ್ಮ ಚಾನೆಲ್ ಕಡೆಯಿಂದ ನೋಡಿ ಬುಕ್ಕಿಂಗ್ ಯಾರು ಮಾಡ್ಕೋತಾರೋ ಅರ್ಧ ಕೆ ಜಿ ಬೆಳ್ಳಿ ಫ್ರೀ ಕೊಡ್ತೀನಿ.
ಹಾಂ ಓಕೆ, ಅದು ಬೇಡ ಅಂತ ಹೇಳಿದ್ರೆ
ಅದು ಬೇಡ ಅಂದರೆ ಅಮೌಂಟ್ ಏನಿದೆ ಸರ್ ಲೆಸ್ ಮಾಡಿಕೊಡ್ತೀನಿ.
ಲೆಸ್ ಮಾಡಿಕೊಡ್ತೀರಾ?
ಖಂಡಿತ. ಎರಡು ಬಿಟ್ಟಿದೆ
ಏಳೂವರೆ ಲಕ್ಷಕ್ಕೆ ಇಲ್ಲಿ ಹಾಫ್ ಸೈಟ್ ಸಿಗುತ್ತೀಗ.
ಖಂಡಿತ ಏಳುವರೆ ಲಕ್ಷಕ್ಕೆ ಆಫ್ಸೆಟ್ ಸಿಗುತ್ತೆ.
ಓಕೆ, ನೋಡಿ ವೀಕ್ಷಕರೇ, ಆದಷ್ಟು ಬೇಗ ಬಂದರೆ ಒಳ್ಳೆಯದು ಅಂತ ನಾನು ಅಂದ್ಕೊತೀನಿ ಸರ್. ನಮ್ಮ ಈಗ ಜನಗಳು ಅನ್ ಅಂದರೆ ಯೋಚನೆ ಮಾಡ್ತಿರ್ತಾರೆ, ಅಕ್ಕಪಕ್ಕ ಏನಿರಬಹುದು, ಏನಿದೆ. ಈಗ ನಾಳೆ ಇಲ್ಲೊಂದು ಮನೆ ಕಟ್ಕೊಂಡ್ರೆ ಮಗುವಿನ ಸ್ಕೂಲಿಗೆ ಸೇರಿಸೋದಾದರೆ ಅಥವಾ ನಾವು ಸಿಟಿಗೆ ಹೋಗೋದಾದರೆ ನಮ್ಗೇನಾದರೂ ಮನೆಗೆ ಐಟಮ್ಗಳೆಲ್ಲ ಬೇಕು ಅಂದರೆ ನಮ್ಮ ಅಕ್ಕಪಕ್ಕ ಸುಂದರವಾಗಿರಬೇಕು, ಚೆನ್ನಾಗಿರಬೇಕು, ಎಲ್ಲ ಡೆವಲಪ್ ಆಗಿರಬೇಕು.
ಎಸ್ ಖಂಡಿತ. ಎಸ್ ಹೌದು ಸರ್.
ಸೊ ಇಲ್ಲಿ ಏನಿದೆ ಹಂಗಾದ್ರೆ?
ಡೆವಲಪ್ಮೆಂಟ್ ಹೋಗ್ತೀನಿ, ನೀವು ಬರ್ತಿದಂಗೆ ನೋಡಿದ್ರಿ ಅಲ್ಲಿ ದೊಡ್ಡಬಳ್ಳಾಪುರ ನ್ಯಾಷನಲ್ ಹೈವೇ ಮಾಡ್ತಿದ್ದಾರೆ, ಅಲ್ಲಿಂದ ಬರ್ತದೆ ನಿಮ್ಗೆ ಹೈವೇಯಿಂದ just two and half kilometre ಬರುತ್ತೆ.
ಹ್ಞೂ ಎಸ್ ಎಸ್ ಹಾಂ
ನಿಮ್ಗೆ ಈ ರೋಡ್ ಸ್ಟ್ರೈಟ್ ಹೋದರೆ ಶಿವಕುಮಾರ್ ಸ್ವಾಮಿ ಇಂಜಿನಿಯರ್ ಸ್ಕೂಲು ಕಾಲೇಜ್ ಇದೆ, Gollahalli ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿಂದ ಬರ್ತೀನಿ ನಿಮಗೆ ಬೈರದಾಕ್ನಳ್ಳಿ ರೈಲ್ವೆ ಸ್ಟೇಷನ್ ಇದೆ.
ಹಾಂ ಹಾಂ ಓಕೆ
ನೀವು ನೆಲಮಂಗಲ ಸಿಟಿಗೆ ಹೋಗ್ತಿದ್ರೆ ಹರ್ಷ ಹಾಸ್ಪಿಟ್ಲು, ಹರ್ಷ ಸ್ಕೂಲು ಎಲ್ಲ ಫೆಸ್ ಎಲ್ಲ ಥರ ಫೆಸಿಲಿಟಿ ಬರ್ತಿದೆ.
ಹಾಂ ಹಾಂ
ನಿಮಗೆ ನೆಲಮಂಗಲವರೆಗೂ ಮೆಟ್ರೋ ಬರ್ತಿದೆ.
ಓಕೆ
ಮೆಟ್ರೋ ಫ್ಯೂಚರಲ್ಲಿ ಇವಾಗ ಏನು ನೀವು ಬೆಂಗಳೂರು ನೋಡ್ತಾ ಇದ್ದೀರಾ, ಫಸ್ಟು ಮೆಟ್ರೋ ಬರೋಕ್ಕೆ ಮುಂಚೆ ಎಷ್ಟು ಪರದಾಡ್ತದೆ, ಇವಾಗ ಮೆಟ್ರೋ ತುಂಬ ಈಸಿ ಆಗಿದೆ.
ಹಾಂ ಓಕೆ
ಅದೇ ಥರ ನಮ್ಮ ಲೇಔಟ್ ಹಂಡ್ರೆಡ್ ಪರ್ಸೆಂಟ್ ಫ್ಯೂಚರಲ್ಲಿ ಒಂದು ಎರಡು ವರ್ಷ ಬಿಟ್ಕೊಂಡು ಮೆಟ್ರೋ ಬರ್ತಂದರೆ ಅವ್ರು ಏನು ಬೆಂಗಳೂರು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಸರ್.
ಹಾಂ ಓಕೆ
ಏನಕ್ಕೋಸ್ಕರ ಅಂದರೆ ಸು number one development, class development ಬರುತ್ತೆ.
ಹಾಂ
ನೀವು ಈ ಸೈಡ್ ಏನೋ ಹೋಗ್ತೀನಿ ತುಮಕೂರು ಹೈವೇ, ಕಿಂಗ್ ಫಿಶರ್ ಫ್ಯಾಕ್ಟ್ರಿ ಹೋಗ್ತೀನಿ ಅಂದರೆ ಬೂದಿಯಾಳಿಂದ ಆರ್ಚಿಂದ ಬಂದರೂ ಕೂಡ ರೋಡ್ ಕನೆಕ್ಟಿವಿಟಿ ಇದೆ.
ಹೌದು. ಹ್ಞೂ ಹ್ಞೂ
ಕೆ ಎಚ್ ಪಿ ಬಂದು ನಿಮಗೆ ಇಲ್ಲ ಅಂದ್ರೆ ಇಲ್ಲಿ ನಿಮಗೆ ಇನ್ನೂರಿಂದ ಮುನ್ನೂರು ಎಕರೆ ವರ್ಲ್ಡ್ ಕ್ಲಾಸ್ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ.
ಓಕೆ ಓಕೆ
ನಂಬರ್ ಒನ್ ಡೆವಲಪ್ಮೆಂಟ್ ಬರ್ತಿದೆ. ಪ್ಲಸ್ ಪಾಯಿಂಟ್ ಏನಂದರೆ ಸರ್, ನಿಮಗೆ ಎನ್ ಎಚ್ ನೋಡಿ, ನಿಮ್ಗೆ ಹೈವೇ ಇರೋದ್ರಿಂದ ನಿಮಗೆ ಎಲ್ಲ ಥರನೂ ಡೆವಲಪ್ಮೆಂಟ್ ಸಿಗುತ್ತೆ.
ಹಾಂ ಹಾಂ
ಎಲ್ಲೇ ಹೋಗಿ ನೀವು ಒಳಗಡೆ ಗಿಳಗಡೆ ಎಲ್ಲೂ ಹೋಗಂಗೆ ಇಲ್ಲ, ಹೈವೇನೆ.
ಓಕೆ okay yes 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 ಹಾಂ ಹಾಂ
ಬಟ್ ಏನಂದ್ರೆ ನಿಮಗೆ ಸಿಕ್ಸ್ಟಿ ಫೀಟ್ ರೋಡ್ ಕೊಟ್ಟಿದ್ದೀನಿ,
ಹೌದು. ಹಾಂ, ಇದು ರೋಡ್ ಸಿಕ್ಸ್ಟಿ ಫೀಟಾ ಇದು?
ಇದು ಸಿಕ್ಸ್ಟಿ ಫೀಟ್ ರೋಡ್ ಬರುತ್ತೆ ನಿಮಗೆ.
ಓ ಹೋ ಹೋ ಹೋ.
ಒಳಗಡೆ ಎಲ್ಲ ನಿಮಗೆ ತರ್ಟಿ ಫೈವ್ ಫೀಟ್ ರೋಡ್ ಬರುತ್ತೆ.
ಓಕೆ, ಹಾಂ ಹಾಂ. ಇಷ್ಟು ಅವಕಾಶಗಳು ಬೇರೆ ಕಡೆ ಸಿಗೋದಿಲ್ಲ.
ಎಲ್ಲೂ ಕೊಡ್ ಸಿಗೋದಿಲ್ಲ ಸರ್, ಖಂಡಿತ.
ಬಟ್ ಇಲ್ಲಿ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಏನೇನು ಡೆವಲಪ್ ಮಾಡಬೇಕು ಅದನ್ನ ಕಂಪ್ಲೀಟಾಗಿ ಮಾಡ್ತಿದ್ದಾರೆ ಸರ್. ಇನ್ನೊಂದು, ಈಗ ಈ ಏರಿಯಾಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಇನ್ವೆಸ್ಟರ್ಗೆ ನಿಜವಾಗ್ಲೂ ಒಂದು ಬೆನಿಫಿಟ್ ಅನ್ನೋದು ಇರುತ್ತಲ್ವಾ?
ಹಾಂ ಸರ್. Sir yes yes sir hundred percent sir.
ಒಂದು ಒಂದು ಸಮ್ ಇಯರ್ಸಲ್ಲಿ ಏನು ಆಗಬಹುದು ಇಲ್ಲಿ ಅಂತ. ಹಾಂ
ಇವಾಗ ಏನು ಡೆವಲಪ್ಮೆಂಟ್ ಏನು ಆಗ್ತಿದೆ, ಇವಾಗ ಏನು ಪರ್ಚೇಸ್ ಮಾಡಿ ನಂದು ಅಂತ ಒಂದು ಸೈಟ್ ತಗೋತಾರೋ, ಟೂ ಇಯರ್ಸ್ ರಿಟರ್ನ್ಸ್ ಅವ್ರೇನೋ ಸೇಲ್ ಮಾಡ್ತೀನಿ ಸರ್, ಅವ್ರೇನು ಹದಿನೈದು ಲಕ್ಷ ಬಂಡವಾಳ ಹಾಕಿರ್ತಾರ, hundred percent thirty lac ಹೋಗೇ ಹೋಗುತ್ತೆ sir.
ಹಾಂ ಹೌದು. ಹಾಂ okay
Two hundred two percent ಹೋಗೇ ಹೋಗುತ್ತೆ.
hundred percent. ಹಾಂ ಓಕೆ ಓಕೆ
ಏನಕ್ಕೋಸ್ಕರ ಅಂದ್ರೆ ಸರ್, ಇವಾಗ ನೆಲಮಂಗಲ ಸಿಟಿಲೇ ತಗೊಳ್ಳಿ ಸರ್, ನೆಲಮಂಗಲ ಸಿಟಿಲೇ ನೀವು ಒಂದು ಸೈಟ್ ತಗೋತೀನಿ ಅಂದರೆ ನಲವತ್ತಿಂದ ಐವತ್ತು ಲಕ್ಷ ಅರವತ್ತು ಲಕ್ಷ ಬಜೆಟ್ ಬಂದಿದೆ.
ಓಕೆ ಹ್ಞೂ ಓಕೆ ಹೌದು ಹೌದು
ಏನಕ್ಕೋಸ್ಕರ ನೆಲಮಂಗಲದಲ್ಲಿ ಫಸ್ಟ್ ಸೈಟ್ ತಗೊಳ್ಳೋಕೆ ಜನ ಹೆದರ್ತಿದ್ರು, ಯಾಕಪ್ಪ ಅಲ್ಲಿ ಹೋಗಿ ತಗೋಬೇಕು ಅಂತ.
ಹೌದು ಹೌದು
ಇವಾಗ ಆ ಥರ ಆ ಥರ ಇಲ್ಲ, ಯಾಕಂದ್ರೆ ನಂಬರ್ ಒನ್ ಡೆವಲಪ್ಮೆಂಟ್ ಆಗ್ತಿದೆ.
ಹ್ಞೂ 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 ಹ್ಞೂ
ಮೆಟ್ರೋ ಆಗಿರ್ಬೋದು, ನಗರಸಭೆ ಇದು ಪುರ ಪುರಸಭೆ ನಗರಸಭೆ ಮಾಡಿದ್ದಾರೆ, ನಂಬರ್ ಒನ್ ಡೆವಲಪ್ಮೆಂಟ್ ಬರ್ತದೆ.
ಹಾಂ
ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನೆಲಮಂಗಲ ನಿಮಗೆ ಹೆದ್ದಾರಿನೇ ಅಂತಲೇ ಹೇಳ್ಬೋದು.
ಹೌದು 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 ಹಾಂ
ಏನಕ್ಕೋಸ್ಕರ ಎಲ್ಲ ಥರನೂ ಹೈವೇಗಳು ಬರ್ತಿದೆ ನಿಮಗೆ. ಇವಾಗ Doddaballapura Devanahalli road highway, outer ring road ಹೈವೇನೇ ಮಾಡಿದ್ದಾರೆ.
ಹಾಂ ಓಕೆ
ಹೈವೇನೇ ಜಸ್ಟ್ ನಿಮಗೆ two and half three kilometres.
ಹಾಂ ಹಾಂ
ಇವಾಗ ತುಮಕೂರು ಹೈವೇಯಿಂದ ಎರಡು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ತದೆ, ಏನು ವ್ಯಾಲ್ಯೂ ಇರುತ್ತೆ ಸೈಟು.
ಹೌದು
ಅದೇ ಥರ ಹಂಡ್ರೆಡ್ ಪರ್ಸೆಂಟ್ ಇದು ಬೆಳೆದೇ ಬೆಳೆಯುತ್ತೆ
ಹೌದು. ನೋಡಿ ವೀಕ್ಷಕರೇ, ಯಾರಾದರೂ ಈ ಕಾರ್ಯಕ್ರಮವನ್ನು ನೋಡ್ತಿರೋರು ಸೈಟ್ಸ್ ತಗೋಬೇಕು ಅಂತ ಸರ್ಚ್ ಮಾಡ್ತಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಇವರಿಗೆ ನೇರವಾಗಿ ಕರೆ ಮಾಡಿ. ಇಲ್ಲ ಇವ್ರ ಆಫೀಸಿಗೆ ಹೋಗ್ತೀನಿ ಅಂತ ಹೇಳೋದಿದ್ರು ನೀವು ಒಮ್ಮೆ ಇವ್ರ ಆಫೀಸ್ ವಿಸಿಟ್ ಮಾಡ್ಬೋದು. ಸರ್, ಆಫೀಸ್ ಎಲ್ಲಿ ಬರುತ್ತೆ ಅದರ ಗೂಗಲ್ ಮ್ಯಾಪ್ ಲೊಕೇಶನನ್ನು ಕೊಟ್ಟಿರ್ತೀನಿ, ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ, ಒಮ್ಮೆ ನೀವೇ ಹೇಳಿ ಸರ್ ಆಫೀಸಿಗೆ.
ಸರ್. ನಮ್ಮ ಆಫೀಸ್ ಬಂದು Vijayanagar M C layout B G S ground ಎದುರುಗಡೆನೆ ಬರೋದು.
ಓಕೆ,
ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಜಸ್ಟ್ ಒಂದು ಇನ್ನೂರು ಮೀಟರ್ ಮುನ್ನೂರು ಮೀಟರ್ ಅಷ್ಟೇ
ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಕ್ಲೋಸಿಂಗ್ ಟೈಮ್ ಏನಿರುತ್ತೆ?
ಸರ್. ಆಫೀಸ್ ಟೈಮ್ ಅಂತ ಏನಿಲ್ಲ ಸರ್, ಕಸ್ಟಮರ್ ಯಾವಾಗಾರ ಬರಲಿ ಸರ್. ಸೆವೆನ್ ಓ ಕ್ಲಾಕ್ ಬರ್ತೀನಿ ಅಂದ್ರೆ ಸೆವೆನ್ ಓ ಕ್ಲಾಕ್ ಬರಲಿ, morning eight o'clock eight o'clock ಅವ್ರು ಇಲ್ಲ ಸರ್ ಬರ್ತಾ ಇದ್ದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಫೀಸ್ ಓಪನ್ ಮಾಡ್ತೇನೆ.
ಹಾಂ ಓಕೆ ಹಾಂ
ಟೈಮಿಂಗ್ಸ್ ಅನ್ನೋದು ಏನೂ ಇಲ್ಲ. ಇಲ್ಲ ನೈಟು ಸರ್ ನನಗೆ ಒಂದು ಲೇಟ್ ಆಗುತ್ತೆ ಸರ್, ಒಂದು ಐದಾರು ಗಂಟೆ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಒಂದು ಸೆವೆನ್ ಏಯ್ಟ್ ಓ ಕ್ಲಾಕಿನ ಇರಿ ಸರ್ ಮಾತಾಡ್ಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇರ್ತೀವಿ.
ಓಕೆ,
ಕಸ್ಟಮರ್ಗೆ ಏನು ಸಪೋರ್ಟ್ ಬೇಕು ಖಂಡಿತ ಮಾಡ್ಕೊಡ್ತೀವಿ.
ಬರೋ ಮುಂಚೆ ಒಂದು ಕಾಲ್ ಮಾಡಿ ಬಂದರೆ ಒಳ್ಳೇದು.
ಒಂದು ಕಾಲ್ ಮಾಡಿ ಬಂದರೆ ಓಕೆ.
ಈಗ ನಿಮ್ಮ ಆಫೀಸಿಗೆ ಬಂದರೆ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರೋಕ್ಕೆ ಫ್ರೀ ಕ್ಯಾಬ್ ಫೆಸಿಲಿಟೀಸ್ ಆ ಥರ ಏನಾದರೂ ಇದೆಯಾ?
ಹೌದು ಸರ್, ನಮ್ಮದೇ ಕಂಪ್ನಿ ಕಡೆಯಿಂದ ಫ್ರೀ ಸೈಟ್ ವಿಸಿಟಿಂಗ್ ಇರುತ್ತೆ. ಬಟ್ ಏನಂದ್ರೆ ಸರ್, ಒಂದೇ ಸರಿ ಫ್ಯಾಮಿಲಿ ವಿಸಿಟಿಂಗ್ ಮಾಡಿಸಿದ್ರೆ ಬೆಸ್ಟ್.
ಓಕೆ ಓಕೆ ಓಕೆ
ಏನಕ್ಕೋಸ್ಕರ ಸಿಂಗಲ್ ಕ್ಲೈಂಟ್ ಏನಾರ ಬಂದ್ರೆ ಏನಾಗುತ್ತೆ ಅಂದರೆ ಡಿಸಿಷನ್ ಬೇಕಾದ್ರೆ ಪೆಂಡಿಂಗ್ ಬೀಳುತ್ತೆ.
ಹಾಂ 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 ಹಾಂ
ಫ್ಯಾಮಿಲಿ ವಿಸಿಟಿಂಗ್ ಮಾಡೋದ್ರಿಂದ ಅವ್ರ ಪ್ರಾಪರ್ಟಿ ನೋಡಿದ ತಕ್ಷಣ ಫೈನಲ್ ಅವ್ರ ಡಿಸಿಷನ್ ತಗೊಳ್ಳೋಕೆ ಅನುಕೂಲ ಆಗುತ್ತೆ.
ಅನುಕೂಲ.
ಫ್ಯಾಮಿಲಿ ವಿಸಿಟಿಂಗ್ ಬರೋದು ಬೆಸ್ಟ್
ಫ್ಯಾಮಿಲಿ ಜೊತೆಗೆ ಬನ್ನಿ ಅಂತ ಅವ್ರು ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಒಬ್ಬರು ನೋಡ್ಕೊಂಡು ಹೋಗೋದು, ಅವ್ರಿಗೆ ಬೇರೆಯವ್ರಿಗೆ ಇಷ್ಟ ಆಗುತ್ತೋ ಇಲ್ಲೋ ಅನ್ಕೊಳ್ಳೋದು ಅದೆಲ್ಲ ಇರೋದಿಲ್ಲ.
ಖಂಡಿತ. ಎಸ್
ನೀವು ಎಲ್ಲೇ ಏನೇ ಕೆಲಸ ಮಾಡ್ತಿದ್ರು ಒಂದು ಸೈಟ್ ನೋಡೋಕೆ ಹೋಗ್ತಿದ್ದೀರಾ ಅಂತ ಹೇಳಿದ್ರೆ ಫ್ಯಾಮಿಲಿ ಜೊತೆಗೆ ಹೋಗಿ, ಗಂಡ ಹೆಂಡತಿ ಮಕ್ಕಳು ಮೂರು ಜನರಿಗೂ ಅದು ಇಷ್ಟ ಆಗಬೇಕು.
ಎಸ್ ಎಸ್ ಮೂರು ಜನಕ್ಕೂ ಇಷ್ಟ ಆಗಬೇಕು.
ನೀವು ಇಲ್ಲಿ ಬಂದ ತಕ್ಷಣ ತಗೊಳ್ಳೇಬೇಕು ಅಂತೇನಿಲ್ಲ, ನೋ ಹಾ ನೋಡ್ಕೊಂಡು ಹೋಗ್ಬೋದು.
ಫೋರ್ಸಬಲ್ ಏನಿರಲ್ಲ ಸರ್, ಅವ್ರಿಗೆ ಇಷ್ಟ ಆದರೆ ಓಕೆ ಮಾಡಲಿ, ಇಲ್ಲ ಅಂದರೆ ನೆಕ್ಸ್ಟ್ ಫರ್ದರ್.
ಹೌದು, ಹಾಂ ಫರ್ದರ್.
ಎಸ್,
ಅಥವಾ ಇವ್ರ ಹತ್ರ ಇನ್ನೆಲ್ಲಾದರೂ ಇದೆಯಾ ಸರ್, ಈ ಸುತ್ತಮುತ್ತ ಇದೆಯಾ ಅಂತ ಕೇಳಿದ್ರು ಕೂಡ ಇವ್ರು ಹೆಲ್ಪ್ ಮಾಡ್ತಾರೆ.
ಅಂತ ಖಂಡಿತ ಮಾಡಿಕೊಡ್ತೀವಿ.
ಇಲ್ಲೇ ತಗೋಬೇಕು ಅಂತೇನಿಲ್ಲ, ನೀವು ಒಮ್ಮೆ ವಿಸಿಟ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೊಂತೀನಿ. ಸರ್, ಈಗ ಡಾಕ್ಯುಮೆಂಟೇಶನ್ ಚೆಕ್ ಮಾಡೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಖಂಡಿತ
ಈ ಇದಕ್ಕೆ ನಿಮ್ಮ ಕಡೆಯಿಂದ ಏನೆಲ್ಲ ಅನುಕೂಲಗಳನ್ನು ಮಾಡಿಕೊಡ್ತೀರಾ ಸರ್?
ಸರ್. ಡಾಕ್ಟರ್ ಬುಕ್ಕಿಂಗ್ ಅಂತ ಸೈಟ್ ಪ್ರಾಪರ್ಟಿ ನೋಡೋಕೆ ಬರ್ತಾರೆ, ಓಕೆ ಆಯ್ತಾ, ಜಸ್ಟ್ ಒಂದು ಸೈಟ್ ಅಂತ ಬ್ಲ್ಯಾಕಿಂಗ್ ಅಂತ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಒಂದು ವೀಕ್ ಟೈಮು ಕೂಡ ಕೊಡ್ತೀನಿ, ಎಲ್ಲ ಕಡೆ ಲೀಗಲ್ ತೋರಿಸ್ಕೊಬಲ್ಲಿ, ಓಕೆ ಆಯ್ತಾ, ನೆಕ್ಸ್ಟ್ ಫರ್ದರ್ ಲೋನು ಅಗ್ರಿಮೆಂಟು ಏನೋ ಅವ್ರು ಕುತ್ಕೊಂಡು ಸಪೋರ್ಟ್ ಮಾಡ್ಕೊಡ್ತೀರಿ, ಕುತ್ಕೊಂಡು ಚರ್ಚೆ ಮಾಡಿ.
ಹಾಂ ಹಾಂ ಹ್ಞೂ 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 ಎಸ್ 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 ಹಾಂ Okay
ಏನು ಬೇಕಾದ್ರೂ ಸಪೋರ್ಟ್ ಮಾಡ್ಕೊಡ್ತೀನಿ. documents ಅಂತ ಬಂದರೆ ಒಂದು ವೀಕ್ ಟೈಮು ಕೂಡ ಕೊಡ್ತೀನಿ ತೋರಿಸ್ಕೊಳ್ಳೋಕ್ಕೆ.
ಓಕೆ ಓಕೆ ಬುಕ್ಕಿಂಗ್ ಅಮೌಂಟ್ ಅಂತ ಏನಾದರೂ ಮಾಡಬೇಕಾ ಅಥವಾ ಡಾಕ್ಯುಮೆಂಟ್ ತಗೊಂಡು ಹೋಗುವಾಗ ಏನಾದರೂ ಅಮೌಂಟ್ ಕೊಡಬೇಕಾ, ಹೇಗೆ ಸರ್?
ಸರ್ ಬುಕ್ಕಿಂಗ್ ಅಮೌಂಟ್ ಅದೇ ಇಂಡಿವಿಜುವಲ್ ಸೈಟ್ ಯಾರು ಇವಾಗ ಯಾರು ಪ್ರಾಪರ್ಟಿ ನಿಮ್ಮ ವಿಡಿಯೋ ಚಾನಲ್ ನೋಡ್ಕೊಬಂದು ಯಾರು ಬುಕ್ಕಿಂಗ್ ಅಂತ ಮಾಡ್ಕೋತಾರೋ ಅರ್ಧ ಕೆ ಜಿ ಬೆಳ್ಳಿ ಆಫರ್ ಇದೆಯೋ ಟೆನ್ ತೌಸಂಡ್ ಕೊಟ್ಟು ಬುಕ್ಕಿಂಗ್ ಅಷ್ಟೇ ಇಡ್ತಾರೆ.
ಹ್ಞೂ
ನಾನು ಒಂದು ಲಕ್ಷ ಎರಡು ಲಕ್ಷ ಯಾವುದಿಲ್ಲ, ಹತ್ತು ಸಾವಿರ ಕೊಟ್ಟು ಹೋಲ್ಡ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ ತೋರಿಸ್ಕೊಳ್ಳಿ, ಓಕೆ ಆಯ್ತಾ ನೆಕ್ಸ್ಟ್ ಫರ್ದರ್ ಮೂವ್ ಆಗಲಿ.
ಓಕೆ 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 ಹಾಂ
ಒಂದು ವೇಳೆ ಸಪೋಸ್ ಡಾಕ್ಯುಮೆಂಟ್ಸ್ ಎಲ್ಲ ಏನು ಇಷ್ಟ ಆಗಿಲ್ವಾ ಅಮೌಂಟ್ ವಾಪಸ್ ಕೊಡ್ಬೇಕಾ, ಡಾಕ್ಯುಮೆಂಟ್ಸ್ ತಂದು ಕೂಡ ಅವ್ರ ಅಮೌಂಟ್ ವಾಪಸ್ ರೀಫಂಡ್ ಮಾಡ್ಕೊಡ್ತೀನಿ ಖಂಡಿತ.
ಓಕೆ ಹಾಂ ಹಾಂ ಓಕೆ, ಸೂಪರ್ ಸರ್, ನಿಜವಾಗ್ಲೂ ಖುಷಿ ಆಯಿತು. ನೋಡಿ, ಈ ವಿಡಿಯೋ ತುಂಬ ಜನರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಈ ಈ ಪ್ಲೇಸೇ ತುಂಬ ಚೆನ್ನಾಗಿದೆ. ನಾನು ಇಲ್ಲಿಗೆ ಬಂದಲ್ಲ, ಇಲ್ಲಿ ನೋಡಿ, ಅಲ್ಲಿ ಲಾರಿಗಳು ಅಥವಾ ಸ್ಕೂಲ್ ಬಸ್ಗಳು ಇವೆಲ್ಲ ಹೋಗ್ತಾ ಇದ್ದಾವೆ. ಆಮೇಲೆ ಇಲ್ಲೊಂಥರ ವೆದರ್ ತುಂಬ ಚೆನ್ನಾಗಿದೆ ಸರ್, ಒಂಥರ ಮೈಲ್ಡ್ ಆಗಿದೆ, ತುಂಬ ಕೂಲ್ ಆಗಿದೆ.
ಖಂಡಿತ ಸರ್, ಒಳ್ಳೆ ಮೇಲ್ಡಾಗಿದೆ.
ಹಾಂ, ಹೌದು ಹೌದು,
ಎಸ್ ಖಂಡಿತ ಸರ್, ಬೆಂಗಳೂರಲ್ಲಿ ಈ ಥರ ವೆದರ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲೂ ಸಿಗಲ್ಲ.
ಎಲ್ಲೂ ಸಿಗಲ್ಲ. ನೋಡಿ, ಅಲ್ಲೆಲ್ಲ ಆಲ್ರೆಡಿ ಮನೆ ಕಟ್ಕೊಂಡು ಫಿಲ್ ಆಗಿದಾವೆ.
ನಮ್ಮದೇ ಸರ್ ಅದು ಫೇಸ್ ಒನ್ ಬೈಲ್ ಎಂಜಿನ್ ಫೇಸ್ ಒನ್ನು, ಇದು phase two.
ಹಾಂ, Phase two, S, ಅಲ್ಲಿ ಕಂಪ್ಲೀಟ್ ಆದಾಗ ನೀವು ಇಲ್ಲಿ ಶುರು ಮಾಡಿದ್ದೀರಾ.
S ಶುರು ಮಾಡಿದ್ವಿ ಫೇಸ್ ಟು ಅಂತ ನೋಡಿ, ಫುಲ್ ಎಲ್ಲ ವರ್ಕ್.
ಈಗ ಈಗೆಲ್ಲ ವರ್ಕ್ಗಳು ಆಗ್ತಾ ಇದೆ, ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹೌದು
ಬಹುಶಃ ಎಷ್ಟು ದಿನದಲ್ಲಿ ಇದು ಕಂಪ್ಲೀಟ್ ಆಗಿ ಡೆವಲಪ್ ಆಗ್ಬೋದು ಸರ್?
ಸರ್, ಕಂಪ್ಲೀಟ್ ಡೆವಲಪ್ಮೆಂಟ್ ಬರ್ತೇನೆ ಅಂದ್ರೆ ಸರ್ ಇನ್ನು ಒನ್ ಮಂತಲ್ಲಿ ಬಂದು ಒನ್ ಒಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಬಂದು ಫುಲ್ ಗೇಟೆಡ್ ಕಮ್ಯುನಿಟಿ ಬರುತ್ತೆ ಇದು. ಸುತ್ತ ನಿಮಗೆ ಕಾಂಪೌಂಡ್ ಫೆಸಿಲಿಟಿ ಬರುತ್ತೆ, ಆರ್ಚು ಬರುತ್ತೆ ನಿಮ್ಗೆ ಫ್ರಂಟಲ್ಲಿ, ಸೆಕ್ಯೂರಿಟಿ ಮೇಂಟೆನೆನ್ಸು ಕೂಡ ಬರುತ್ತೆ ನಿಮಗೆ, ಎಲ್ಲ ಮೇಂಟೆನೆನ್ಸು ಕೂಡ ಬರುತ್ತೆ.
ಓಕೆ ಓಕೆ ಓ ಓಕೆ ಓಕೆ ಹಾಂ ಹಾಂ ಓಹೋ ಹೋ
ಒಂದು world class number one developments ಬರುತ್ತೆ ಸರ್.
ಓಕೆ
ಕಸ್ಟಮರ್ ಫಸ್ಟ್ ಬಂದು ಯಾರು ತಗೋತಾರೋ ಹಂಡ್ರೆಡ್ ಪರ್ಸೆಂಟ್ ಅವ್ರು ಡೆವಲಪ್ಮೆಂಟ್ ನಾನು ಇಲ್ಲೊಂದು ಸೈಡ್ ತಗೊಳ್ಳೋ ಅಂತ ಆಶ್ಚರ್ಯ ಪಡ್ಬೇಕು, ಆ ಥರ ಡೆವಲಪ್ಮೆಂಟ್ ಮಾಡ್ಕೊಡ್ತೀನಿ
ಹಾಂ, ಸೂಪರ್. ನೋಡಿ ವೀಕ್ಷಕರೇ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನಾನು ಹೇಳೋದಿಷ್ಟೇ, ನೀವು ಎಲ್ಲೇ ತಗೊಂತೀನಿ ಅಂತ ಹೇಳಿದ್ರು ಅದು ತುಂಬ ಸೆಕ್ಯೂರ್ ಆಗಿರಲಿ, ಡಾಕ್ಯುಮೆಂಟೇಶನ್ ಕಂಪ್ಲೀಟ್ ಆಗಿ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಅದಕ್ಕೆ M K Nandi developers ಅವರು ನಿಮಗೆ ಸಹಾಯ ಮಾಡ್ತಾರೆ. ವಿಜಯ್ ಅವರ ಮೇಲೆ ನಮಗೆ ನಂಬಿಕೆ ಇದೆ. ವಿಜಯ್ ಅವರೇ, ಇದು ಕಂಪ್ಲೀಟ್ ಡೆವಲಪ್ಮೆಂಟ್ ಆದ್ಮೇಲೂ ನೀವು ನಮ್ಮನ್ನು ಒಂದ್ಸಲ ಕರಿಬೇಕಾಗತ್ತೆ.
ಸರ್. ಹಂಡ್ರೆಡ್ ಪರ್ಸೆಂಟ್ ಸರ್ ಡೆವಲಪ್ಮೆಂಟ್ ತೋರಿಸ್ಲೇಬೇಕು ನೀವು.
ನಾನು ಅದನ್ನು ಕೂಡ ತೋರಿಸ್ಬೇಕು, ಯಾಕಂದ್ರೆ ಫಸ್ಟ್ ನಾವೇ ತೋರಿಸ್ತಿರೋದು.
ಎಸ್
ಸೊ ಇನ್ನೊಮ್ಮೆನೂ ನಾನು ಇಲ್ಲಿ ವಿಸಿಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಸೈಟ್ಸ್ ಯಾರಾದರೂ ನೋಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ಬಂದು ಬುಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಕಡಿಮೆ ದರಕ್ಕೆ ಕೊಡ್ತಿದ್ದಾರೆ.
ಖಂಡಿತ
ನನಗೆ ಗೊತ್ತಿರೋಂಗೆ ಇಲ್ಲಿ ಒಂದ್ ಸಾವಿರದ ಐನೂರು, ಒಂದ್ ಸಾವಿರದ ಆರ್ನೂರು ಆ ರೇಂಜಲ್ಲಿ ಇದೆ, ನಾನು ಕೂಡ ನೋಡಿದ್ದೀನಿ.
ಹಂಡ್ರೆಡ್ ಪರ್ಸೆಂಟ್ ಓಡೇ ಓಡ್ತಿದೆ ಸರ್ ಖಂಡಿತ. ಹಾಂ
ಆದ್ರೆ ಇಲ್ಲಿ ಒಂದು ಹಂತಕ್ಕೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಕಡಿಮೆಯಲ್ಲಿ ಸಿಗ್ತಾ ಇದೆ. ಇನ್ನೂರು ಮುನ್ನೂರು ರೂಪಾಯಿ ಅಂದ್ರೆ ಸುಮಾರು ಆಯ್ತಲ್ಲ ಸರ್, ಮೂರು ಲಕ್ಷ ಚಿಲ್ಲರೆ ಆಯ್ತು.
ಎಸ್ ಸುಮಾರು ಮೂರು ಲಕ್ಷ ಚಿಲ್ಲರೆ ಆಯಿತು ಸರ್, ಮೂರು ಲಕ್ಷ ಚಿಲ್ಲರೆ ಆಯಿತು.
ಹೌದು,
ಬಟ್ ಏನಕ್ಕೋಸ್ಕರ ಅಂದರೆ ಸರ್ ಕಸ್ಟಮರ್ಗೆ ಬೆನಿಫಿಟ್ ಆಗಲಿ ಸರ್, ಯಾಕಂದ್ರೆ ಎಲ್ಲರಿಗೂ ಒಂದು ಕನಸು ಇದ್ದೇ ಇರುತ್ತೆ, ಬೆಂಗಳೂರು ಒಂದು ಸೈಟ್ ತಗೋಬೇಕು, ಒಂದು ಗೂಡು ಮಾಡ್ಕೋಬೇಕು ಅಂತ.
ಎಸ್ ಎಸ್ ಹೌದು
ಅಂಥವ್ರು ಸರ್ ಆರಾಮಾಗಿ ಬಂದು ಎಮ್ ಕೆ ಡೆವಲಪರ್ ಕಣ್ಣು ಮುಚ್ಕೊಂಡು ಸೈಟ್ ತಗೋಬೋದು. ಏನಕ್ಕೋಸ್ಕರ ನಾವು ಯಾವುದು ಮಾರ್ಕೆಟಿಂಗ್ ಮಾಡೋಕೆ ಹೋಗಲ್ಲ, ಎಲ್ಲ ಓನ್ ಲೇಔಟೇ ಮಾಡೋದ್ರಿಂದ ಅವ್ರಿಗಿಲ್ಲ ಅಂದ್ರೆ ಎರಡು ಮೂರು ಲಕ್ಷ ಸೇವ್ ಆಗುತ್ತೆ.
ಹೌದು, ಸೇವ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅವ್ರು ಬಂದು ಆರಾಮಾಗಿ M K developers site ತಗೊಂಡು ಜೀವನ ರೂಪಿಸ್ಕೋಬೋದು.
ಎಸ್ ಎಸ್ ಖಂಡಿತ ಸರ್, ನಿಮ್ಮಿಂದ ತುಂಬ ಸಹಾಯ ಆಯಿತು. ಸೊ ನಮ್ಮ ವೀಕ್ಷಕರಿಗೆ ಅದು ಹೆಲ್ಪ್ಫುಲ್ ಆಗಲಿ ಅಂತ ಅನ್ಕೊಂತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಓದ್ಕೊಳ್ಳಿ, ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ಇವ್ರಿಗೆ ನೇರವಾಗಿ ಕರೆ ಮಾಡಿ ಒಂದ್ಸಲ ನೀವು ಇಲ್ಲಿಗೆ ಬಂದು ಹೋಗ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆದ್ರಿ, ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರಿ. ನಿಮಗೆ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು. Thank you thank you.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಸೈಟ್ಸ್ ಅನ್ನೋದು ಎಲ್ರಿಗೂ ತಗೋಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಹುಡ್ಕೋದು ಹೆಂಗೆ ಅನ್ನೋದಿರುತ್ತೆ. ಹಾಗಾಗಿ ಈ ಡಿಜಿಟಲಲ್ಲಿ ನಾವು ಕೊಡುವಂಥ ಇನ್ಫಾರ್ಮೇಷನ್ನ ನೀವು ನೋಡಿ ಇಲ್ಲಿಗೆ ಬಂದರೆ ನಿಮ್ಗೊಂದು ಆಫರ್ ಸಿಗುತ್ತೆ. ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಕಂಪ್ಲೀಟಾಗಿ ಮಾಡಿಕೊಂಡು ಮೂವ್ ಆಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.